ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಇವಾಗ ಅಪ್ಲೋಡ್ ಮಾಡ್ತೆ, ಟೂ ಡೇಸ್ ವ್ಲಾಗ್ ಆಗಿರುತ್ತೆ. ನಾನಿವಾಗ ಜಿಮ್ಗೆ ಜಾಯ್ನ್ ಆಗಿರೋದ್ರಿಂದ ಮಾರ್ನಿಂಗ್ ಬೇಗನೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ ಹೋಗಬೇಕಾಗತ್ತೆ. ತರಕಾರಿ ಸಾಂಬಾರು ಮಾಡಬೇಕಾಗಿತ್ತು. ತರಕಾರಿ ಮತ್ತು ಬೇಳೆನ ಕೂಗಿಸ್ಕೊಂಡಿದ್ದೆ. ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ರೈಸ್ ರೆಡಿ ರೈಸ್ಗೂ ಇಟ್ಕೊಂಡಾಯಿತು. ಇವಾಗ ನೋಡಿದ್ರೆ ಆಲ್ರೆಡಿ ಟೈಮ್ ಆಗೋಗಿತ್ತು. ಸರಿ ಬೇಗ ಜಿಮ್ಗೆ ಹೊರಟೋಣ ಅಂತ ಹೇಳಿ ಹೊರಟೆ. ಜಿಮ್ ಮುಗಿಸ್ಕೊಂಡು ಬಂದು ಈಗ ಹಸ್ಬೆಂಡಿಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿ ಅವ್ರು ಹೊರಟ್ಮೇಲೆ ಮತ್ತೆ ನಾನು ಮನೆ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊತೀನಿ. ಈಗ ಆ್ಯಸ್ ಯೂಶುವಲ್ ಮಕ್ಕಳಿರೋ ಮನೆ ಅಂತಂದರೆ ಯಾವಾಗಲೂ ಮನೆ ಕ್ಲೀನ್ ಮಾಡ್ತಾನೆ ಇರಬೇಕಾಗತ್ತೆ. ಅವ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿ ಮಲಗಿಬಿಡ್ತಾನೆ. ಅದಾದಮೇಲೆ ಮತ್ತೆ ನಾನು ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೊತೀನಿ. ಏನೇನು ಟಾಯ್ಸ್ ಎಲ್ಲ ಬಿಟ್ಟಿರ್ತಾನೆ ಅದೆಲ್ಲ ಎತ್ತಿಟ್ಟು ಮತ್ತೆ ಗುಡಿಸಿ ಒರೆಸಿ ಮಾಡಿಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹಾಗೆ ಹೋಗಿರ್ತೀನಲ್ಲ ಜಿಮ್ಗೆ. ಮತ್ತೆ ಬಂದು ಅಡುಗೆ ಮನೆ ಸ್ವಲ್ಪ ಐಟಮ್ಸ್ ಎಲ್ಲ ಹಂಗಂಗೆ ಇರುತ್ತೆ, ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಇನ್ನೂ ಇರೋ ಕೆಲಸ ಎಲ್ಲ ಮುಗಿಸ್ಕೋಬೇಕು ನಾನು. ಅಡುಗೆ ಮನೇಲಿ ಅಂದರೆ ನಾವು ಕೂದಲು ಹಂಗೆ ಬಿಟ್ಕೊಂಡು ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಅದಕ್ಕೆಲ್ಲ ಫುಲ್ ಕೂದಲನ್ನ ಎತ್ತು ಕಟ್ಬಿಡ್ತೀನಿ ನಾನು. ಮ್ಯಾಕ್ಸಿಮಮ್ ನಾನು ಹೇರ್ ಸ್ಟೈಲ್ ಮನೇಲಿದ್ದರೆ ಇದೇ ಇರುತ್ತೆ. ಈಗ ನನ್ನ ಮಗನಿಗೆ ಯಾವಾಗಲೂ ಬಿಸಿನೀರು ಇರುತ್ತೆ, ಬಿಸಿನೀರಿಗೆ ರೆಡಿ ಮಾಡಿಕೊಂಡು ಮತ್ತು ಅವನು ಹಾಲು ಬಾಟ್ಲುನ ಕುದಿಸ್ಕೋಬೇಕು ನಾನು ಯಾವಾಗಲೂ. ಡೈಲಿ ಟ್ವೈಸ್, ಒಂದು ಸಲ ಅಥವಾ ಎರಡು ಸಲ ಹಾಲು ಬಾಟ್ಲನ್ನ ಕುದಿಸ್ಕೋತೀನಿ. ನಿನ್ನೆ ರಂಗೋಲಿ ಬಿಟ್ಟು ಎಲ್ಲ ಪೂಜೆ ಮಾಡಿದರೆ ನನ್ನ ಮಗ ಈ ಥರ ಪೂಜೆ ಮಾಡಿಟ್ಟಿದ್ದ. ಎಲ್ಲ ಹೂಗಳನ್ನೆಲ್ಲ ಒಳಗಡೆ ತಂದುಬಿಡೋದು, ಆಚೆ ತರೋದು ಎಲ್ಲ ಹಣ್ಬಿಡ್ತಾನೆ. ಇವಾಗ ನೆಕ್ಸ್ಟ್ ಅದು ಅಲ್ಲಿಗೆ ವ್ಲಾಗ್ ಡಿಸ್ಕಂಟಿನ್ಯೂ ಆಗೋಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಬೆಳಗ್ಗೆನೇ ಬೇಗ ಎದ್ದು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ಯೂಟ್ಯೂಬಲ್ಲೇ ಒಂದು ರೆಸಿಪಿ ನೋಡಿದೆ, ಇಷ್ಟ ಆಯ್ತು ಅಂತೇಳಿ ಅದನ್ನು ಟ್ರೈ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಕುಕ್ಕರಿಗೆ ಎರಡರಿಂದ ಮೂರು ಸ್ಪೂನ್ ಅಥವಾ ನಾಲ್ಕು ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಮಸಾಲೆ ಐಟಮ್ಸ್ ಏನಿರುತ್ತೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಮತ್ತು ಸೋಂಪು ಕಾಳನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದೊಂದು ಜಾ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಸ್ವಲ್ಪ ಎರಡು ಮೀಡಿಯಮ್ ಸೈಜ್ ಆನಿಯನ್ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅದು. ಆ ಘಮ ಬರ್ತಿದ್ದಂಗೆ ನೀವೇನು ಕಟ್ ಮಾಡಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀರ ಆ ಮಶ್ರೂಮ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಅದಕ್ಕೆ ಸಪ್ರೇಟಾಗಿ ಒಂದು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಆ ಮಸಾಲೆಗೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ ಮತ್ತು ಹಸಿರುಮೆಣ್ಸಿನ್ಕಾಯಿನ ಹಾಕಿ ಫುಲ್ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಸಪ್ರೇಟಾಗಿ ಈರುಳ್ಳಿ ಮತ್ತು ಟೊಮೆಟೊನ ನಾನು ರುಬ್ಬಿಟ್ಕೊಂಡಿದ್ದೆ. ಎರಡೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ, ಅದು ಸ್ವಲ್ಪ ಎಣ್ಣೆ ಬಿಡುತ್ತಲ್ಲ, ಎಣ್ಣೆ ಬಿಟ್ಟಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏನು ಅಕ್ಕಿನ ಅಕ್ಕಿನ ತೊಳೆದಿಟ್ಕೊಂಡಿರೋದು ಅಕ್ಕಿ ಹಾಕಿ ಒನ್ is to to ರೇಷಿಯೋನಲ್ಲಿ ವಾ ನೀರು ಹಾಕಿ ಸ್ವಲ್ಪ ಕುದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಈಗ ಮಶ್ರೂಮ್ ಬಿರಿಯಾನಿ ರೆಡಿ ಮಾಡಿಟ್ಟು ಮತ್ತು ನಾನು ಜಿಮ್ಗೆ ಹೊರಡಬೇಕಾಗಿತ್ತು. ಅದೆರಡು ವಿಷಲ್ ಕೂಗಿಸ್ ಕೂಗಿಸಿಟ್ಟು ಎತ್ತಿಟ್ಬಿಟ್ಟು ನಾನು ಹೊರಟೆ ಜಿಮ್ಗೆ. ಇದೆಲ್ಲ ಮಾಡೋ ಅಷ್ಟ್ರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ಇನ್ನು ಜಿಮ್ಗೆ ಹೋಗಿ ಅಲ್ಲಿ ಕಾರ್ಡಿಯಾಕುದು ಜಂಪಿಂಗ್ ಜಾಕ್ಸ್ ವರ್ಕೌಟ್ಸ್ ಎಲ್ಲ ಮಾಡಿ ಮತ್ತು ಅಲ್ಲಿಂದ ಹೊರಟು ಬಟ್ ಮನೆಗೆ ಬಂದೆ. ಆಲ್ರೆಡಿ ಮಶ್ರೂಮ್ ಬಿರಿಯಾನಿ ಮಾಡಿಟ್ಟಿದ್ದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸ್ಬೆಂಡ್ಗೆ ಬಾಕ್ಸ್ನ ಪ್ಯಾಕ್ ಮಾಡಿ ತಿಂಡಿ ಹಾಕ್ಕೊಟ್ಟು ಬರ್ಬೇಕು. ಜಿಮ್ಮಿಂದ ಬರಬೇಕಾದ್ರೆ ಸೊಪ್ಪು ತೊಗೊಂಡು ಬಂದಿದ್ದೆ. ಆ ಸೊಪ್ಪನ್ನೆಲ್ಲ ಸೋಸಿಟ್ಟೆ. ಕಾಳು ಮೊಳಕೆ ಕಟ್ಟಬೇಕಿತ್ತು, ಅದಕ್ಕೆ ಹೆಸರು ಕಾಳು ಮತ್ತು ಕಡಲೆಕಾಳನ್ನ ನೆನೆಸಿಟ್ಟೆ. ಇವತ್ತಿನ ವೀಡಿಯೋ ಇಷ್ಟೇ. ಯಾರೆಲ್ಲ ವೀಡಿಯೋನ ಕೊನೆ ತನಕ ನೋಡಿದ್ರೆ thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.